ಹಾಯ್ ಹಾಯ್ ದಿವ್ಯಾ, ಅಷ್ಟು ಶಾಸ್ತ್ರದ ಹುಡುಗಿ ರೆಡಿ.
ಮೂರ್ ಸತಿ ಹೆಂಗ್ ಮಾಡೋದು? ಕೈಗೂ ಮೂರ್ ಸತಿ
ಬಟ್ಟೆ
ಹಂಗೆ ಏಕ್ಸ ಮಾಡಿ ಬರಂಗೆ.
ಕೃಷ್ಣನ್ ಬರ್ಲಿ ಜೋರಾಗಿ.
ಹಂಗೆ.
ಆಮೇಲೆ
ಸರಿ ಮಾಡ್ಕೊಳ್ಳಿ ಮಾಮನ.
ಸಣ್ಣ ಮಾಡ್ಕೊಳ್ಳಿ.
ಅವರೇ ಮಕ್ಕಳು ತುಂಬ ಹಣೆ ಪನೆಗೆಲ್ಲ ಸೇರಿಸಿ ಮಗ ನೀನು ಏನಾದ್ರು ಉಸ್ಬೇಡ, ಮನೆಗೆ 3 ಗಂಟೆ ಬರಲಿ ತಕ್ಕೊಂಡು.
ಅರ್ಶಿಣವ ಆಂಟಿ, ಏನಾರು ಮಾತಾಡ್ರ ಆಂಟಿ, ಅರಿಶಿಣ ಶಾಸ್ತ್ರದ ಬಗ್ಗೆ ಏನು ಅನಿಸ್ತಾ ಇದೆ ನಿಮಗೆ? ಹಾಂ.
ಅಷ್ಟು ಶಾಸ್ತ್ರ ಮಾಡ್ತಾ ಇದೀವಿ ನಮ್ಮ ಹೆಣ್ಗೆ. 3 ದಿನ ಮದ್ವೆ ಇದೆ.
ಖುಷಿನಾ?
ಖುಷಿ.
ಮಮ್ಮಿ?
ಮದ್ವೆ ದಿನ ಅಂತ.
ಮಗಳಿಗೆ ಅರಿಶಿಣ ಶಾಸ್ತ್ರ ಮಾಡ್ತಾ ಇರೋದಕ್ಕೆ ಏನು ಅನಿಸ್ತದ ಮಮ್ಮಿ?
ಖುಷಿ ಆಯ್ತಾಯ್ತು.
ಆಮೇಲೆ?
ಆಮೇಲೆ ಏನು?
3 ದಿನ ಮದುವೆ ಮಾಡ್ಬಿಡ್ತಾ ಇದೀವಿ, ಬೇಜಾರಾ?
ಬೇಜಾರು.
ಹಾ, ಮದುವೆ ಆಯ್ತಾ ಖುಷಿ ಒಂಥರ ಬೇಜಾರು ಎರಡು ಅಲ್ವಾ?
ಎರಡು ಆಯ್ತದೆ.
ಅಳು ಒಂಚೂರು ಮತ್ತೆ.
ಹೋಗು.
ಓ, ಅರ್ಶಿನ ಹಚ್ಚೋದು ಅಂದ್ರೆ ಇದು ಕಲ್ತ್ಕೊಳ್ಳಿ ಎಲ್ಲ. ಓ.
ಇವತ್ತು ಹೋಗಿ.
ಅದು ಲಾಸ್ಟ್ ಅಲ್ಲಿ ಅಜ್ಜ ಇದು.
ಏ ಇಲ್ಲ, ಇದು ಇದೇ ಪ್ಯಾಸನ್ನು, ನಿಮ್ಗೆ ಗೊತ್ತಾಗಲ್ಲ, ಸುಮ್ಮನಿರಿ.
ನೋಡ್ದವ್ರು ಅಂದ್ಬಿಡ್ತಾರೆ, ಏನ್ ಮಾಡವ್ರು ಇವ್ರು ಅಂತ. ನೋಡಿ ಇಲ್ಲಿ.
ನಾವ್ ಬೆನ್ಗೆಲ್ಲ
ಒಂದ್ ತಾವ ಸಾವಿರವಳೆ, ಇನ್ನೊಂದ್ ತಾವಿಲ್ಲ.
ಬೆನ್ಗೆಲ್ಲ ಇಕ್ಬೇಕಲ್ಲ ಮತ್ತೆ.
ಬೆನ್ನಿ ಕಾಣಲ್ಲ.
ಹಂಗೇನೆ ಮತ್ತೆ ನೋಡ, ಅದು ಇವಾಗ ಸುಮ್ಮನೆ ಏನಿದೆ ಹಿಂಗೆ ಹಿಂಗೆ ಬರೋದು.
ಆಂಟಿ, ನೀವು ಸುಮ್ಮನಿರ್ಬೇಕು. ದೊಡ್ಡೋರು ಮಾತಾಡ್ತಾ ಚಿಕ್ಕೋರು ಸೈಲೆಂಟ್ ಇರ್ಬೇಕು. ಏನಂತೀರ ಅಂಕಲ್? ಅವ್ವ.
ನಾವ್ ಬಟ್ಟೆ ಮೇಲೆ ಇಕ್ತೀವಿ ನಮ್ಮ ಊರಲ್ಲಿ.
ಹೌದಾ?
ಕೂರ್ಲು ಬಿಟ್ಕೊ.
ಏನ್ ಬಟ್ಟೆ ಮೇಲೆ ಹಾಕ್ಬಿಡ್ತೀರಾ?
ಅದೇ ಹಿಂಗೆ ಭುಜದ ಮೇಲೆ ಹಿಂಗೆ ಮಾಡ್ತೀವಿ. ಚೌಟ್ರಲ್ಲೇ ನಾವು ಮಾಡೋದು, ಮನೇಲಿ ಮಾಡಲ್ಲ ನಮ್ ಕಡೆ.
ಹೌದಾ? ನಮ್ಮ ಕಡೆ ನಮ್ಮ ಮನೇಲೇನೆ.
ತೆಲಂಗಾಣ ದೇಶದವ್ರು ಅಷ್ಟೇ.
ಅವೆಲ್ಲ ಚೌಟ್ರಿ ಶಾಸ್ತ್ರಗಳು.
ಅವು ಶಾಸ್ತ್ರ ಜಾಸ್ತಿ ಕಡೆ.
ಕೇಳ್ದೆ ಹೋಯ್ತೆ ಹೋಗಲ್ವ?
ಇನ್ನು ನಿಂದು ಯಾವ
ಅಲ್ಲ, ಹೋಗಿಲ್ಲ ಅಂದ್ರೆ.
ಅದಾಮೇಲೆ.
ಏಯ್, ಬಿಡ್ಬೇಕು.
ಸಂತೋಷ ಮಾಡ್ಕೊಂಡು ಬಿಡಿಸ್ಬಾರ್ದು, ಬೀಳೋ ಅದು ಇದು.
ಅವ್ರ ಪ್ರೀತಿಯಿಂದ ಬಿಡ್ಬೇಕಷ್ಟೇ.
ಅವ್ರ ಪ್ರೀತಿ ವಿಶ್ವಾಸ.
ಆಂಟಿ ಎಲ್ಲ ಹೇಳಿ ಬಿಡಿ ಅಂತ.
ಬೀಳ್ಬೇಡ ಬೀಳ್ಬೇಡ ದಿವ್ಯಾ, ನೋ ಬೀಳ್ಬಾರ್ದು.
ಬಿಡು.
ನೀನ್ ಕಳ್ಸ್ಕೊಟ್ರೆ ಎಲ್ಲಾರು ಇದ್ ಮಾಡ್ಬೇಕಾಯ್ತದ, ಬೇಡ ಸುಮ್ಮನೆ ಇರು.
ಮಾಡಂಗಿಲ್ಲ.
ಅಜ್ಜಿ, ಅಜ್ಜಿ ಹಂಗೆಲ್ಲ ಆಗ್ತೆ ಕಣಜ್ಜಿ. ಇವಾಗ ಬಿದ್ದವ್ರಲ್ಲಿ ಹೋಗಲ್ಲ, ಗಿರಿತಿರ್ತೀನಿ ಬಿಡು.
ನಿಂತಿರು ಹಂಗೇನು ಹೋಗಕ್ಕಿತ್ತಲ್ಲ ನೀನು ಮತ್ತೆ.
ಬಿಡು ಬೇಗ.
ಅಯ್ಯೋ ಆಯ್ತು, ಅಯ್ಯೋ
ಅಯ್ಯ,
ಏ
ಅಯ್ಯೋ ರಾಮ, ಏನ್ ಆಸೆ ಇತ್ತವ ಇದ್ರಿಂದ.
ನೀನ್ ಹಿಂದಕ್ಕೆ ನಿಂತ್ಕೊಳ್ಳಿ.
ಏ
ಅಡ್ಡನೇ ಬರ್ತಾವಳು.
ಹ್ಞೂ, ಕೀರ್ತನನೇ ಕಾಣ್ತಾ ಇಲ್ಲ ಪಾಪ.
ಬಿಡು ಕೀರ್ತನ.
ಅಕ್ಷತೆ ಯಾಕೆ?
ನೀ ಓ ಇಲ್ಲ, ನಾನು ಹೇಳ್ತಿರೋದು ನೀನೇ ಬಿಡು ಅಂತ ಕೀರ್ತನ.
ಬೇಡ ಅಲ್ವಾ? ಬೇಡ ಬೇಡ.
ಅಲ್ಲ, ಅಷ್ಟು ಬಣ್ಣ ಕೊಡ್ತೀನಿ.
ಏನಾರು ಮಾತಾಡು ಕೀರ್ತನ. ನೆಕ್ಸ್ಟ್ ನಿಮ್ದಾ?
ಕೆನ್ನೆಗೆ.
ನೆಕ್ಸ್ಟ್ ನಿಮ್ದು.
ನಮ್ಮ ಅಣ್ಣನ್ ಮಾಡೋದ್ಮೇಲೆ ನೆಕ್ಸ್ಟ್ ನಂದು.
ನೋಡ್ಕೊಳ್ಳಿ ನೋಡ್ಕೊಳ್ಳಿ.
ಈ ಕೈಲಿ
I I ಎಡವರ ಉಜ್ತಾ ಇರೋದು ನೋಡು.
ಕೈಗೆ
ಹೆಂಗಪ್ಪ, ಜೋಸೆ ಜೋಸು.
Happy birthday to me.
ನಾನು ಬರ್ಲಿಲ್ವಾ?
Happy birthday to you, Satvik. Happy birthday.
Happy birthday Sinchu.
Sinchu,
ಬಿಟ್ಬಿಟ್ಟೆಲ್ಲ happy birthday ಮಾಡ್ತಾರೆ. ಅಯ್ಯೋ ನೋಡಲ್ಲಿ ಹೆಂಗ್ ಮಾಡ್ತಾರೆ.
ಸಾತ್ವಿಕ್ ಕಮ್ ಯಾರ್.
ಇಬ್ರು.
ಇದೇನಾರ ತಗಸ್ಕೊಂಡ್ವಾ?
ನಿನ್ ಬರ್ತಡೇ ಇವತ್ತು.
ಮದುವೆ ಅನ್ಲಿಲ್ಲ ಅವನು.
ನನಗೆ ಎರಡು ಕೈ ಹಚ್ಕೊ. ಇವಾಗ ಅಪ್ಪಾಜಿ ಬರ್ತದೆ ಈಗ ಬೇಗ ಕೊಂಡು
ಸಾಕು ಸಾಕು.
ಜಸ್ಟ್ ಎಣ್ಣೆ.
ಬಂದ್ಬಿಡ್ತದೆ ಅಪ್ಪಾಜಿ. ಜಸ್ಟ್ ಇಲ್ಲಿ ಕೆನೆಗೆ ಮಾತ್ರ. ಇವಾಗ ಇದು ಚೆನ್ನಾಗಿದೆ.
ಏ, ಈ ಕಡೆ ಸೈಡ್ ಬರೆ ಕಾವ್ಯ.
Love you, love you so much. ಏ, ಮನೆಗೆಲ್ಲ ಬೇಡ್ರ ಕಣ್ರು.
ಕಣ್ ಮಾಡಬೇಡ್ರಿ ಸಿಂಚು, ಕಣ್ಗ್ ಹಾಕ್ಬೇಡಿ.
ಕೈಗೆ.
ಕೈಗೆ ಸಾಕು, ಉಜ್ಬೇಡ್ರಿ ಸುಮ್ನೆ.
ಕೈಗೆ ಕೈಗೆ. ಹಾಡು ಹೇಳಿ ಒಂದು ರೈಮ್ಸ್ ಹೇಳು.
ರಾ ರಾ ರಕ್ಕಮ್ಮ.
ಅದು ಬರ್ಲಿ.
ಫೈನಲಿ ಹಳದಿ ಶಾಸ್ತ್ರ ಕಂಪ್ಲೀಟ್ ಆಯಿತು. ನನಗಂತೂ ತುಂಬಾ ಖುಷಿ ಆಯಿತು. ನಮ್ಮ ಫ್ಯಾಮಿಲಿಯವ್ರು ಎಲ್ಲರೂ ಸೇರಿಕೊಂಡು ಈ ರೀತಿ ಸರ್ಪ್ರೈಸ್ ಕೊಟ್ಟಿದ್ದಾರೆ. ನನಗಂತೂ ಗೊತ್ತೇ ಇರಲಿಲ್ಲ ಇದು ಈ ರೀತಿ ಮಾಡ್ತಾರೆ ಅಂತ ಹೇಳಿ. ಇದು ನಮ್ಮ ಅಕ್ಕ ಭಾವ ಇಬ್ಬರದು ಪ್ಲ್ಯಾನ್ ಇದು. ನಮ್ಮ ಆಂಟಿ, ನಮ್ಮ ಅಮ್ಮ ಎಲ್ಲರೂ ಕರೆಸಿದ್ದಾರೆ ಇಲ್ಲಿಗೇನೆ. ಎಲ್ರಿಗೂ ಕೂಡ thanks. ಮೇಯ್ನಾಗಿ thanks ಯಾರಿಗೆ ಹೇಳ್ಬೇಕು ಕಾವ್ಯ?
ಯಾರಿಗಾದ್ರು ಹೇಳಪ್ಪ, ಎಲ್ಲರಿಗೂ, ಫ್ಯಾಮಿಲಿ ಎಲ್ಲರಿಗೂ ಹೇಳು.
ಎಲ್ರಿಗೂ ಹೇಳ್ಬಿಡ್ಲಾ?
ಹ್ಞೂ, ಕಿರಣನ್ ಪಾಪ ಹೇಳು, ಅವನೆಲ್ಲ ಡೆಕೋರೇಷನ್ ಮಾಡೋಕ್ಕೆ 2 ಗಂಟೆಗೆ ಎದ್ದು ಮಲ್ಲಿಗೆ ಇಲ್ಲ.
2 ಗಂಟೆಗೆ ಎದ್ದು ಕಿರಣ, ನಮ್ಮ ಭಾವ, ಕಾವ್ಯ, ಸಿದ್ದವ್ವ ಎಲ್ಲರೂ, ನಮ್ಮ ಅಜ್ಜಿ ಎಲ್ಲರೂ ಕೂಡ 2 ಗಂಟೆಗೆ ಎದ್ದು 2 ಗಂಟೆಯಿಂದ ಇದನ್ನ ಡೆಕೋರೇಷನ್ ಮಾಡ್ತಿದ್ದಾರೆ. ನಾನಂತೂ ಆರಾಮಾಗಿ ನಿದ್ದೆ ಮಾಡ್ತಾ ಇದ್ದೆ. ಇವರೆಲ್ಲರೂ ಕೂಡ ಡೆಕೋರೇಷನ್ ನೋಡ್ಕೊಂಡು ಅವ್ರ ಜೊತೆ ಮಾತಾಡ್ಕೊಂಡು ಕೂತಿದ್ರು. ಚೆನ್ನಾಗಿದೆ ಡೆಕೋರೇಷನ್. ಏನು ಹೇಳ್ತವೆ?
ಡೆಕೋರೇಷನ್.
ಓಕೆ, ಎಲ್ರಿಗೂ thanks. ಈ ವಿಡಿಯೋ ನೋಡ್ತಿರೋ ಎಲ್ಲರೂ ಕೂಡ ಈ ವಿಡಿಯೋ ಏನಾದರೂ ಇಷ್ಟವಾದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. Thank you, bye bye.
ಅರಿಶಿಣ ಶಾಸ್ತ್ರ ಒಪಿನಿಯನ್ ಹೇಳ್ತಾರೆ. ಆಂಟಿ, ನೀನು ಮಗಳು ಮದುವೆ ಮಾಡ್ತಾ ಇದೀಯಾ, ಏನ್ ಅನ್ಸ್ತೈತೆ?
Full enjoy.
Mummy ಏನೇನಮ್ಮ? Aunty
full ಖುಷಿ ಆಯ್ತಾ ಇದೆ. ಮಗಳು ಮದ್ವೆ ಮಾಡ್ತಾ ಇದೀವಲ್ಲ, ಅದಕ್ಕೆಲ್ಲ ಅಷ್ಟು ಶಾಸ್ತ್ರ ಮಾಡಿದ್ವಲ್ಲ.
ಇವರೆಲ್ಲ ಖುಷಿಯಾಗಿದ್ದಾರೆ, ಇದೊಂದೇ ಬೇಜಾರು.
ಯಾಕೆ?
ಮಗಳನ್ ಕಳ್ಸ್ಬಿಡ್ತೀವಲ್ಲ ಮದ್ವೆ ಮಾಡಿ.
ಅವಾಗಿಂದ ಪ್ರೀತಿ ಮುದ್ದು.
ನಾವು ನಮಗೂ ಬೇಜಾರ ಅದೇ, ಆದ್ರೆ ಮಾಡೋ ಇದನ್ನ ಖುಷಿಯಿಂದ ಮಾಡ್ಬೇಕಲ್ವಾ?
ಮೂಮೆಂಟ್ ನ ಎಂಜಾಯ್ ಮಾಡ್ತಾ ಇದೀವಿ ಅಷ್ಟೇ, ಇನ್ನೇನಿಲ್ಲ.
ಮದ್ವೆ ಮಾಡಿ ಕಳ್ಸುವಾಗ ನಮಗೂ ಅದೇ ಫೀಲ್ ಬರುತ್ತೆ.
ಹಾ ಮಮ್ಮಿ, ಏನ್ ಮಮ್ಮಿ ಹೇಳಮ್ಮ,
ಏನ್ ಹೇಳೋದು?
ಏನಾರು ಒಂಚೂರು ಹೇಳು.
ಮಗಳ ಬಗ್ಗೆ ಖುಷಿ ಮಾಡ್ತಾ ಇರೋದು.
ದಿವ್ಯಾ.
ಹೀಗೆ ಅಳ್ತಾಳೆ, ಮದ್ವೆ ಮಾಡಿ ಕಳ್ಸೋದು ಎಷ್ಟ್ ಅಳ್ತೀಯ? ಅಳ್ಬೇಡ ಕಣೆ ಅಮ್ಮ, ಪ್ಲೀಸ್ ಮಮ್ಮಿ.
It's just a trailer, picture
ಪಾಪ ನಮ್ಮ ಹುಡುಗಿನ ಅಳ್ಸ್ಬಿಟ್ಟು ಕಣ್ಣೀರ್ ಹಾಕ್ಬಿಟ್ರು. ಮದ್ವೆ ಮಾಡ್ಕೊಂಡು ಹೊರ್ಟ. ನಾನಂತೂ ಅಳಲ್ಲಪ್ಪ.
ಇಲ್ಲಿ ಅಳಲ್ಲ ಅಳಲ್ಲ ಅಂತಾರೆ, ಕಣ್ಣಲ್ಲಿ ಜೂಮ್ ಮಾಡ್ಕೋ ಎಷ್ಟು ಕಣ್ಣಲ್ಲಿ ನೀರೈತೆ ಅಂತ.
ಇದು ಸಂತೋಷದ ಕಣ್ಣೀರು ನಮ್ಗೆ.
ನೀನ್ ಸೈಡ್
ಹಾ ದಿವ್ಯಾ ಹೇಳಪ್ಪ, ಹೇಳಪ್ಪ, ಅದೇನು ಹೇಳ್ತಿ?
ನೀನ್ ಹೇಳು, ನೀನ್ ಹೇಳು.
ಇವಳಲ್ಲಿ.
ಒಂದೇ ಮಾತ್ರ ಅಳಿಸ್ತೀರ ಬೆಳಗ್ಗೆನೆ. ನಾವೇನು ಫುಲ್ಲು.
ನಾವು ಸುಮ್ಮನೆ ಇರ್ತೀವಿ ಖುಷಿಯಾಗಿ.
ಇವಾಗ ಒಬ್ಬೊಬ್ರು ಝೂಮ್ ಮಾಡ್ತೀನಿ, ಯಾರು ಅಳ್ತಾರ ಇಲ್ವಾ ಅಂತ.
ಇಲ್ಲ, ಅಳೋದು ಸ್ವಲ್ಪ ಇನ್ನೂ ಬಾಕಿ ಇದೆ.
ನಾವು ಖುಷಿಯಾಗಿರ್ತೀವಿ, ಅದು ದೀವನೇ ಇದ್ ಮಾಡ್ತಾರೆ.
ಪಿಕ್ಚರ್ ಕೀರ್ತನ, ಪಿಕ್ಚರ್ ಅಭಿ ಬಾಕಿ ಹೇ.
ಹೇಳೆ.
ಇವಾಗ ಬರೀ ಜಸ್ಟ್ ಟ್ರಯಲ್ ಅಷ್ಟೇ.
ಟ್ರೈಲರ್.
ತುಂಬಾ ಖುಷಿ ಇವತ್ತು, ತುಂಬಾ ಖುಷಿ ಆಗ್ತಾ ಇದೆ. ಇವತ್ತು ನನ್ನ ತಂಗಿಗೆ ಅರಿಶಿಣ ಶಾಸ್ತ್ರ ಮಾಡಿದೀವಿ. ನೀವು ಕೂಡ ದಿವಿನ್ಗೆ ಆಶೀರ್ವಾದ ಮಾಡ್ತೀರಾ ಅಂತ ಅನ್ಕೊಂತೀನಿ. ಇಲ್ಲಿವರೆಗೂ ಕೂಡ ವಿಡಿಯೋವನ್ನ ನೋಡಿದೀರಾ, ನಿಮ್ಮೆಲ್ರಿಗೂ ಕೂಡ ತುಂಬಾನೇ thank you. ಮದುವೆ ವಿಡಿಯೋಸ್ಗಳು ಒಂದ್ರ ಆದ್ಮೇಲೆ ಒಂದು ಬರ್ತಾ ಇರುತ್ತೆ. ನಾವು ಕೂಡ ಹೇಗೆ ಎಂಜಾಯ್ ಮಾಡ್ತಾ ಇದೀವಿ, ಹಾಗೆ ಹೇಗೆ ನಾವು ಎಂಜಾಯ್ ಮಾಡ್ತಾ ಯಾವ ರೀತಿ ಸೆಲೆಬ್ರೇಟ್ ಮಾಡ್ತೀವಿ ನಮ್ಮ ದಿವಿನ್ ಮ್ಯಾರೇಜ್ನಲ್ಲಿ ಅಂತ ಅಂದ್ಬಿಟ್ಟು ಎಲ್ಲರೂ ಕೂಡ ಕ್ಯೂರಿಯಾಸಿಟಿಯಿಂದ ಇದ್ದೀವಿ.
ನೋಡಿ ಹೆಂಗ್ ಹೋಗ್ತಾಳೆ ಅನ್ನೋದು.
ನಮ್ಮ ಆಂಟಿರು ಕೂಡ ನಿನ್ನೆ ಕೂಡ ಜಾಯಿನ್ ಆದರು. ಮದುವೆ ವೈಬ್ರ ಇದು ಏನಂತಾರೆ, ಮದುವೆ ವೈಬ್ ಸ್ಟಾರ್ಟ್ ಆಗಿದೆ.
ಮದ್ವೆ ವೈಬ್ ಸ್ಟಾರ್ಟ್ ಆಗ್ತಿದೆ.
ನಮ್ಗಂತೂ ತುಂಬಾ ಎಕ್ಸೈಟ್ಮೆಂಟ್ ಆಗಿದೆ. ದಿವ್ಯಾ ಇದೇ ಖುಷಿಲಿ ಕಣ್ಣೀರ ಧಾರೆನೂ ಕೂಡ ಹರಿಸ್ಬಿಟ್ರು. ಸ್ವಲ್ಪ ಪಾಪ ಬೇಜಾರಾಯ್ತು ಹೊತ್ತಾಗ, ಪಾಪ ಅನ್ಸ್ತಾ ಇತ್ತು. ಏನ್ ಮಾಡ್ತೀರಾ, ಏನು ಮಾಡಕ್ಕಾಗಲ್ಲ, ಅಳ್ಬೇಡ ಬಿಡು ಚಿನ್ನ. ಮತ್ತೆ ಇನ್ನೇನ್ ಹೇಳಿ, ಪರವಾಗಿಲ್ಲ, ನಮ್ ಯೂಟ್ಯೂಬ್ ಒಳ್ಳೆ ಕಂಟೆಂಟ್ ಸಿಕ್ತು. ಅಳೋದು ಆಮೇಲೆ ಆಂಟಿ ಪಾಪ ಚೆನ್ನಾಗ್ ಅಳ್ತಾರೆ ಅಂತ.
ಹೌದು.
ಏನು ಮಾಡೋಕ್ಕಾಗಲ್ಲ, ಒಂದ್ ಹೆಣ್ಣು ಹುಟ್ಟಿದ ಮೇಲೆ ಮದ್ವೆ ಆಗ್ಬೇಕು. ಮದ್ವೆ ಆಗೋದಿನ ಸ್ವಲ್ಪ ಸ್ವಲ್ಪ ಕಣ್ಣೀರ್ ಇಡ್ತಾರೆ ಅಲ್ವಾ ಆಂಟಿ?
ಹೌದು,
ಸ್ವಲ್ಪ ಸ್ವಲ್ಪ ಕಣ್ಣೀರ್ ಎಲ್ಲರಿಗೂ ಸ್ವಲ್ಪ ಬರುತ್ತೆ, ಯಾಕಂದ್ರೆ ಎಷ್ಟ್ ಅಳಲ್ಲ, ಸೆಟ್ ಆಗ್ತಾರೆ.
ಸ್ವಲ್ಪ ದಿನ ಅಷ್ಟೇ, ಆಮೇಲೆ ಸೆಟ್ ಆಗೋತದಲ್ಲ.
ಅಲ್ಲಿ ಒಂದು ಅವ್ರಿಗೆ ಆದಂತ ಒಂದು ಲೈಫ್ ಕಟ್ಕೊಡ್ಲೇಬೇಕಲ್ವಾ. ಒಂದ್ ಹೆಣ್ಣು ಅಂತ ಹುಟ್ಟಿದ್ಮೇಲೆ ಗಂಡನ ಮನೆಗೆ ಹೋಗ್ಬೇಕು, ಅವ್ರದೇ ಆದಂತ ಲೈಫ್ ಕಟ್ಕೊಬೇಕು.
ಫುಲ್ಲು ಭಾಷಣ ಕೇಳ್ಬೇಕು ಇವಾಗ.
ಭಾಷಣ ಕೇಳಬೇಕು.
ಪೂರ್ತಿ ಭಾಷಣ ರೆಡಿ ಆಯ್ತು.
ಮೂಮೆಂಟ್ ಆಗಿರುತ್ತೆ, ಏನು ಮಾಡಕ್ಕಾಗಲ್ಲ, ಅಳೋದ್ ಬರುತ್ತೆ.
ಒಂದ್ ಮೂಮೆಂಟ್ ಆಗಿರುತ್ತೆ. ಒಂದ್ ಹೆಣ್ಣು ಅಂತ ಅಂದ್ಮೇಲೆ ಒಂದ್ ಮದ್ವೆ ಆಗ್ಬೇಕಲ್ವಾ. ಅವ್ರಿಗೂ ಒಂದ್ ಜೀವನ ಇರುತ್ತೆ, ಅವ್ರಿಗೊಂದ್ ಸಂಸಾರ ಇರುತ್ತೆ, ಅವ್ರದೊಂದ್ ಲೈಫ್ ಸ್ಟಾರ್ಟ್ ಆಗುತ್ತೆ. ಇಲ್ಲಿಂದ ಒಂದ್ ಲೈಫ್ ಸ್ಟಾರ್ಟ್ ಆದ್ಮೇಲೆ ಅವ್ರಿಗೂ ಒಂದ್ ಕೂಡ ಜವಾಬ್ದಾರಿ ಅನ್ನೋದು ಬರುತ್ತೆ. ಅಲ್ಲಿಂದ
ಏ ಸಾಕು ಸಾಕು.
ಸಾಕು, ನಿಲ್ಸು, ಸಾಕು.
ಸಿಂಗಲ್ ಲೈಫ್
ಆ ಮುಗೀತು.
ಭಾಷಣ ಮಾಡ್ತಾರೆ ಇಲ್ಲಿ.
ಹೇಳೆ.
ಅವಾಗಿಂದ ಸಿಂಗಲ್ ಲೈಫ್ ಎಂಜಾಯ್ ಮಾಡ್ತಾ ಇದ್ರು. ಆಯ್ತಾ, ಇದೊಂದು ಮುಗಿಸ್ಬಿಡ್ತೀನಿ.
ಎಂಡಿಂಗ್ ಮಾಡು, ಭಾಷಣ ಮಾಡ್ಬೇಡ.
ಪ್ಲೀಸ್ ಎಂಡಿಂಗ್ ಕೊಡ್ರಿ.
ಅವಾಗಿಂದ ಸಿಂಗಲ್ ಲೈಫ್ ಅಲ್ಲಿ ಎಂಜಾಯ್ ಮಾಡ್ತಾ ಇದ್ರು. ಈಗ ಮದ್ವೆ ಆದ್ಮೇಲೆ ಒಂದು ಲೈಫ್ನಲ್ಲಿ ಒಂದು ಜವಾಬ್ದಾರಿಯಿಂದ ಜೀವನ ನನ್ನ ತಂಗಿ ಚೆನ್ನಾಗಿ ಜವಾಬ್ದಾರಿನ ನಿಭಾಯಿಸ್ಕೊಂಡು ಒಳ್ಳೆ ಹೆಸರನ್ನ ಅಪ್ಪನ ಮನೆಗೆ ಗಂಡನ ಮನೆಗೆ ಎರಡಕ್ಕೂ ತಂದ್ಕೊಡ್ಲಿ ಅಂತ ಹೇಳ್ತೀನಿ.
All the best Divya.
All the best Divya.
All the best.
ನಮ್ಮ ಮಮ್ಮಿ ಹೇಳ್ಬೇಕಾಗಿರೋ ಮಾತನ್ನ ನಾನ್ ಹೇಳ್ತಾ ಇದ್ದೀನಿ.
ಅವ್ರ ಮಾತ್ಗೆ
Okay, ಆಯ್ತಾಯ್ತು.
ಏನು ಇಲ್ಲ, ಆಫ್ ಕ್ಯಾಮ್ರಾದಲ್ಲಿ ಅಮ್ಮ ತುಂಬಾ ಹೇಳ್ತಾರೆ, ಆನ್ ಕ್ಯಾಮ್ರಾದಲ್ಲಿ ಅಮ್ಮ ಹೇಳಿರೋ ಮಾತನ್ನ ಸ್ವಲ್ಪ ಕೇಳಿಸ್ಕೊಂಡು ಅರ್ಥ ಮಾಡ್ಕೊಂಡು ಸ್ವಲ್ಪ ನಿಮ್ ಮುಂದೆ ಹೇಳಿದೀನಿ ಅಷ್ಟೇ. ತುಂಬಾನೇ thank you. ಈ ವಿಡಿಯೋವನ್ನ ನೋಡಿದ್ಕೆ ಎಲ್ಲರಿಗೂ ಕೂಡ ತುಂಬಾನೇ thank you. ಈ ವಿಡಿಯೋವನ್ನ ನೋಡ್ತಾ ಇದ್ದೀರಾ, ಎಷ್ಟೊಂದು ಜನ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಹಾಗೆ ಕಮೆಂಟ್ ಮಾಡ್ತಾ ಇರ್ತೀರಾ. ನಿಮ್ಮೆಲ್ರಿಗೂ ಕೂಡ ನಮ್ಮ ಫ್ಯಾಮಿಲಿ ಕಡೆಯಿಂದ ಧನ್ಯವಾದಗಳು. Thank you.
Bye.
Subscribe ಮಾಡ್ಕೊಳ್ಳಿ.
ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಹೇಳಿ.
ಎಲ್ಲರೂ ಸಬ್ಸ್ಕ್ರೈಬ್
ಎಲ್ಲರೂ.
ಹೋಗ್ರಿ.
ಮಾಡಿ.